ಮಾಧ್ಯಮ ಮಿತ್ರರೇ, ಮುದ್ರಣ ಮಿತ್ರರೇ ಹಾಗೂ ವರದಿಗಾರರಲ್ಲಿ ಮನವಿ ಏನಂದರೆ, ಈ ದಿವಸ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಮುಂಭಾಗ ಸ್ವತಃ ಅವರೇ ಕಟ್ಟಿಕೊಂಡಂಥ ನಾರಾಯಣಗೌಡ ಬಣ ರೈತ ಸಂಘ ಏನಿದೆಯೋ ಆ ಸಂಘಟನೆ ವತಿಯಿಂದ ಇವತ್ತಿನ ದಿವಸ ತಹಸೀಲ್ದಾರ್ ಕಚೇರಿ ಮುಂಭಾಗ ಇದೇ ತಾಲೂಕಿನ ಮಾಜಿ ಸಭಾಧ್ಯಕ್ಷರು, ಮಾಜಿ ಸಚಿವರು ಆದಂಥ ರಮೇಶ್ ಕುಮಾರ್ ಸಾಹೇಬರ ಒಂದು ಫೋಟೋವನ್ನು ಇಟ್ಟು ಧರಣಿ ಹಮ್ಮಿಕೊಂಡಂಥ, ಉದ್ದೇಶಪೂರ್ವಕವಾಗಿ ಧರಣಿ ಹಮ್ಮಿಕೊಂಡಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿವಸ ರಮೇಶ್ ಕುಮಾರ್ ಅವರು ಇದೇ ತಾಲೂಕಿನಲ್ಲಿ ಭೂ ಕಬಳಿಕೆ ಮಾಡಿದ್ದಾರೆ ಅಂತ ಆರೋಪವನ್ನು ಹೊರಿಸಿ ಅವರ ಮೇಲೆ ಆರೋಪದ ಅಡಿಯಲ್ಲಿ ಅವರ ಫೋಟೋವನ್ನು ಇಟ್ಟು ಧರಣಿ ನಡೆಸಿದಂಥ ಸಂದರ್ಭದಲ್ಲಿ ಇದೇ ತಾಲೂಕಿನ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂಥ ಒಬ್ಬ ರಮೇಶ್ ಅನ್ನುವ ವ್ಯಕ್ತಿ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಏನಂದ್ರೆ, ಯಾಕೆ ರಮೇಶ್ ಕುಮಾರ್ ಸಾಹೇಬರ ಫೋಟೋವನ್ನು ಇಟ್ಟು ನೀವು ತೇಜ ತೇಜೋವಧೆಯನ್ನು ಮಾಡ್ತಾ ಇದ್ದೀರಿ, ಇದು ತಪ್ಪು. ನೀವೇನಾದರೂ ಇದ್ರೆ ಸರ್ಕಾರದ ಅಡಿಯಲ್ಲಿ ಸರ್ಕಾರದ ವತಿಯಿಂದ ನ್ಯಾಯಾಲಯದಲ್ಲಿ ದಾವೆ ಇರುವುದರಿಂದ ನ್ಯಾಯಾಲಯದ ದಾವೆಯಂತೆ ಈಗಾಗಲೇ ಒಂದು ಬಾರಿ ಸರ್ವೆ ಆಗಿ, ಜಾಯಿಂಟ್ ಸರ್ವೆ ಆಗಿ ಅವರಿಗೆ ಸಂಬಂಧಪಟ್ಟಂತ ಭೂ ದಾಖಲೆಗಳಲ್ಲಿ ಏನೇನೋ ಆಗಬೇಕಾದಂಥ ದಾಖಲೆಗಳಲ್ಲಿ ಪೂರ್ಣಾವಧಿಯಲ್ಲಿ ಕೆಲಸ ಮುಗಿಸಿ ಮತ್ತೆ ಪುನಃ ಸರ್ವೆ ಆಗಬೇಕೆಂಬಂತ ಉದ್ದೇಶಪೂರ್ವಕವಾಗಿ ಕಾಣದ ಕೈಗಳ ಕೈವಾಡದಿಂದ ಇವರು ಈ ಸ್ವತಃ ನಾರಾಯಣಗೌಡ ಬಣ, ಇಡೀ ರಾಜ್ಯದಲ್ಲಿ ಎಷ್ಟೋ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ವಾಲ್ಮೀಕಿ ಸಂಘಟನೆಗಳು, ಎಷ್ಟೋ ಸಂಘಟನೆಗಳಿದ್ದರೂ ಸಹಿತ ಯಾರೂ ಮಾಡದಂತ ಕೆಲಸ ಈ ಸ್ವತಃ ಕಟ್ಟಿಕೊಂಡಂತ ಕೋಲಾರ ಜಿಲ್ಲೆಗೆ ಸೀಮಿತವಾಗಿರುವಂತ ನಾರಾಯಣಗೌಡ ಬಣ ಏನಿದೆಯೋ ಇವರು ತೇಜೋವಧೆಯನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಇದೇ ತಾಲೂಕಿನಲ್ಲಿ ಬಡವರು, ದೀನ ದಲಿತರು ಅನ್ಯಾಯಕ್ಕೊಳಗಾದಂಥ ಎರಡು ಎಕರೆ ಮೂರು ಮೂರು ಎಕರೆ ಭೂಮಿಯನ್ನು ಹೊಂಡ ಹೊಂದಿ ಹೊಂದಿದ್ದಂಥ ರೈತರು ಅನೇಕ ಮಂದಿ ಅರಣ್ಯ ಇಲಾಖೆಯವರ ಆಕ್ರಮಣ ಕೂಟಕ್ಕೆ ಒಳಗಾಗಿ ಜಮೀನುಗಳನ್ನು ಕಳೆದುಕೊಂಡಂತ ಇತಿಹಾಸ ಇದೆ. ಆಗ ಈ ಬಣಗಳು ಏನಿದೆ, ಈ ರೈತ ಸಂಘ ನಾರಾಯಣಗೌಡ ಬಣ ಮಾತ್ರ ಎಲ್ಲಿ ಚಕಾರ ಎತ್ತದೆ ಅವರನ್ನು ಯಾವುದು ಪ್ರಶ್ನೆ ಮಾಡದೆ, ಯಾವುದೇ ವಿಷಯದಲ್ಲಿ ಅವರಿಗೆ ಸಹಾಯವನ್ನು ಕೊಡದೆ ತೇಜೋವಧೆಯನ್ನು ಮಾಡಿರ್ತಾರೆ. ಆಗಿನ ಸಂಸದರಾದ ಮುನುಸ್ವಾಮಿಯವರು ಈ ತಾಲೂಕಿನಲ್ಲಿ ಬಂದು ಅವರು ಅವರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ ಒತ್ತು ಕೊಟ್ಟು ಕೇಸುಗಳನ್ನು ಹಾಕಿಸ್ಕೊಂಡು ಅವರ ವಿರುದ್ಧವಾಗಿ, ಅರಣ್ಯ ಇಲಾಖೆ ವಿರುದ್ಧವಾಗಿ ಹೋರಾಟವನ್ನು ಮಾಡಿದಂಥ ನಿದರ್ಶನ ಈ ತಾಲೂಕಿನಲ್ಲಿ ನಡೆದಿದೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಇದೇ ವಿಷಯಕ್ಕಾಗಿ ಇದೇನು ನಾರಾಯಣಗೌಡ ಬಣ ಏನ್ ನಡೆಸ್ತಾ ಇದೆಯೋ ಹುನ್ನಾರಹ, ಇದು ಮೇಲಿನ ಕೈಗಳ ಮೇಲಿನ ಪವಾಡಗಳ ಮೇಲಿನ ಒಂದು ದುರುದ್ದೇಶದಿಂದ ಇವರು ಯಾರೋ ತೇಜೋವಧೆ ಮಾಡಬೇಕು ಅಂತ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಮತ್ತು ಮಹಾತ್ಮ ಗಾಂಧಿ ಫೋಟೋವನ್ನು ಇನ್ನು ಇತರ ಮಹನೀಯರ ಫೋಟೋಗಳನ್ನು ಇಟ್ಟು ಮಾಡತಂತ ಸಂದರ್ಭದಲ್ಲಿ ಇದಕ್ಕೆ ಹಾಕ ಇದಕ್ಕೆ ಫೋಟೋ ರಮೇಶ್ ಕುಮಾರ್ ಫೋಟೋವನ್ನು ಇಟ್ಟಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಕೇಳಿದ್ದಕ್ಕೆ ಅದಕ್ಕೆ ಗಲಾಟೆಗಳು ಶುರುವಾಗಿ ಇದರ ವಿರುದ್ಧ ಇದರ ಸಂದರ್ಭದಲ್ಲಿ ಗಲಾಟೆಗಳ ಸಂದರ್ಭದಲ್ಲಿ ಈ ಫೋ ಈ ಫೋಟೋಗಳನ್ನ ಎತ್ತಿ ಪಕ್ಕಕ್ಕಿಟ್ರು. ಇದನ್ ಬಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಎಲ್ಲಿ ಬಿಸಾಡದಂತ ನಿದರ್ಶನ ಇಲ್ಲ. ಇದು ಸುಳ್ಳಾಗಿರ್ತದೆ. ಇದು ನಾವು ಅನೇಕ ವರ್ಷಗಳಿಂದ ದಲಿತ ಸಂಘಟನೆಗಳಲ್ಲಿ ಹೋರಾಟಗಳಲ್ಲಿ ಹಮ್ಮಿಕೊಂಡು ಹೋರಾಟಗಳಲ್ಲಿ ಮಾಡಿಕೊಂಡು ಈ ತಾಲೂಕಿನಾದ್ಯಂತ ಸುಮಾರು ವರ್ಷಗಳಿಂದ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಇದು ಯಾರು ಉದ್ದೇಶಪೂರ್ವಕವಾಗಿ ಮಾಡಿದಂತ ಸಂದರ್ಭ ಅಲ್ಲ, ಇದು ಸಾಂದರ್ಭಿಕವಾಗಿ ನಡೆದಂತ ಘಟನೆ. ಇದು ಬಿಟ್ರೆ ಯಾವುದೇ ಅಹಿತಕರ ಘಟನೆಗಳು ಎಲ್ಲಿ ನಡೆದಿಲ್ಲ. ಯಾವುದೋ ಬಾಬಾ ಸಾಹೇಬರ ಫೋಟೋಕ್ಕೆ ಎಲ್ಲಿ ನಾವು ಅಪಮಾನ ಮಾಡಿದಂಥ ರೀತಿಯಲ್ಲಿ ಎಲ್ಲಿ ತಾಲೂಕಿನಲ್ಲಿ ನಡೆದಿಲ್ಲ. ಇದರ ಬಗ್ಗೆ ನಾರಾಯಣಗೌಡ ಬಣ ಇದೇ ತಾಸು ಇದೇ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳ ವಿರುದ್ಧವಾಗಿ ಅಂಬೇಡ್ಕರ್ ಬಾಬಾ ಸಾಹೇಬರ ಫೋಟೋವನ್ನು ಎತ್ತಿ ಬಿಸಾಡಿದ್ದಾರೆ ಅನ್ನೋ ಒಂದು ಉದ್ದೇಶದಲ್ಲಿ ಅವರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ನಾರಾಯಣ ಗೌಡರ ಬಣ ಮಾಡಿದೆ. ಇದು ಕಾನೂನಿಗೆ ವಿರುದ್ಧವಾದಂತ ಖಂಡನೀಯವಾಗಿದೆ.
ಖಂಡನೀಯ.
ಇದನ್ನ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ನಾವು ಸಂಘಟನೆಗಳಲ್ಲಿ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ಬಂದಂತ ವ್ಯಕ್ತಿಗಳು. ಆದರೆ ಇದನ್ನ ನಾವು ತೇಜೋವಧೆ ಮಾಡುವಂತ ಉದ್ದೇಶದಿಂದನೇ ಪೂರ್ವಭಾವಿಯಾಗಿ ಉದ್ದೇಶಪೂರ್ವಕವಾಗಿ ಇವರನ್ನ ಪ್ರೇರೇಪಿಸಿ ಪ್ರಚೋದನೆಗೊಳಿಸಿ ಈ ರೀತಿ ಗಲಭೆಗಳು ಉಂಟಾಗಲಿ. ಇವತ್ತು ಏನು ಬೆಳಗಾವಿನಲ್ಲಿ ಅಧಿವೇಶನ ನಡೆಯುವಂತ ಸಂದರ್ಭ ಇವತ್ತು ಇವತ್ತಿನಿಂದ ಶುರುವಾದಂತ ಸಂದರ್ಭದಲ್ಲಿ ಇದನ್ನ ಆ, ಬಾಬಾ ಸಾಹೇಬರ ಅಂಬೇಡ್ಕರ್ಗೆ ಚ್ಯುತಿ ಬಾರದಂತೆ ಯಾವುದೇ ರೀತಿಯಲ್ಲಿ ನಡೆದುಕೊಂಡಿಲ್ಲ.
ಅಧಿವೇಶನ.
ಇದು ಕಡಾಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇದನ್ನ ರಮೇಶ್ ಕುಮಾರ್ಗೆ ಅವಮಾನ ಮಾಡಬೇಕು, ಅವರ ಅನುಯಾಯಿಗಳಿಗೆ ಅವಮಾನ ಮಾಡಬೇಕು, ಈ ತಾಲೂಕಿನಲ್ಲಿ ಗಲಭೆಗಳು ಗಲಾಟೆಗಳು ಉಂಟಾಗಬೇಕು, ಗಲಭೆಗಳು ಗಲಾಟೆಗಳು ಉಂಟಾದಾಗ ಏನು ಅಹಿತಕರ ಘಟನೆಗಳು ಆಗ್ಲಿ, ಇದನ್ನೊಂದು ಪ್ರಚೋದನೆಗೆ ಒಳಗಾಗ್ಲಿ ಅನ್ನುವಂಥ ಉದ್ದೇಶದಿಂದ ಮಾಡಿದಂತ ಆ ಸಂಘಟನೆಯ ಹೋರಾಟವನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಇದರ ವಿರುದ್ಧವಾಗಿ ಏನಾದರೂ ಎಚ್ಚೆತ್ತುಕೊಳ್ಳದೆ ಹೋದರೆ ನಾವು ಕಡಾಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಏನು ಕಾನೂನು ಹೋರಾಟ ಇದೆ, ಕಾನೂನಿನ ಅಡಿಯಲ್ಲಿ ಏನ್ ಬೇಕೋ ನಡೀತಾ ಇದೆ, ಅದರ ವಿರುದ್ಧ ಬಿಟ್ಟು ನಾವು ಇನ್ನು ಬೇರೆ ಏನಾದರೂ ನಡೆದಿದ್ದಾದ್ರಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಸಂಘಟನಾತ್ಮಕವಾಗಿ ಸಂಘಟನಾಕಾರರಾಗಿ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಹಮ್ಮಿಕೊಳ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಏನು ಹಸಿರು ಸೇನೆ ಸಂಘ ಅಂತ ಕಟ್ಕೊಂಡು ಎಲ್ಲ ಅವರ ಕುಟುಂಬದವರೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟರಿ ಎಲ್ಲ ಅವರು ಇದ್ಕೊಂಡು ಬಂದಿದ್ದಾರೆ. ಅವರ ಒಂಥರ ರೋಲ್ ಕಾಲ್ ನಾರಾಯಣಗೌಡ ಅನ್ನೋ ಒಂದು ಇದನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ಹೋರಾಟ ಮಾಡುವಾಗ ರ್ಯಾಡ್ಗಳು ಆಯುಧಗಳು ಎತ್ಕೊಂಡು ಬಂದು ಇಟ್ಕೊಂಡು ರಮೇಶ್ ಕುಮಾರ್ ಫೋಟೋ ಇಟ್ಕೊಂಡು ಮಾಡೋಂಥ ನೆಸೆಸಿಟಿ ಏನಿಲ್ಲ. ನಂಜುಂಡಸ್ವಾಮಿ ಫೋಟೋ ಇಟ್ಕೊಂಡಿದ್ದಾರೆ, ಅವ್ರು ಅವ್ರ ಜೊತೆಲೆಲ್ಲ ನಾವು ಹೋರಾಟ ಮಾಡಿದ್ದೀವಿ. ನಂಜುಂಡಸ್ವಾಮಿ ಜೊತೆಲೆಲ್ಲ ನಾವು ಹೋರಾಟ ಮಾಡಿ ನಾವೆಲ್ಲಾನು ಜೈಲಿಗೆಲ್ಲ ಹೋಗಿ ಬಂದಿದ್ದೀವಿ. ನಾವು ಅಂಬೇಡ್ಕರ್ ಫೋಟೋ, ನಂಜುಂಡಸ್ವಾಮಿ ಫೋಟೋ ಇಟ್ಕೊಂಡು ದಡಿ ಮಾಡ್ತಾ ಇದ್ರೆ ಏನು ಏನು ನಮ್ಮ ವಿರೋಧ ಇಲ್ಲ. ರಮೇಶ್ ಕುಮಾರ್ ಅವ್ರ ಫೋಟೋ ಇಟ್ಕೊಂಡು ಮಾಡ್ತಾ ಇದ್ದಕ್ಕೆ ರಮೇಶ್ ಅನ್ನೋ ಹುಡುಗ ಹೋಗಿ ಯಾಕಪ್ಪ ರಮೇಶ್ ಕುಮಾರ್ ಫೋಟೋ ಇಟ್ಕೊಂಡಿದ್ದೆ ಅಂತ ಕೇಳಿದಕ್ಕೆ ಅವನ ಒಲಿ ಒಲಿ ಮಾಲಿಕ ನನ್ನ ಮಕ್ಳು ನಿಮ್ಗೇನು ಕೇಳಕ್ಕಿಲ್ಲ ಅಧಿಕಾರ ಅಂತ ಮಾತಾಡೋದ್ರ ಜೊತೆಯಲ್ಲಿ ಬೋವಿ ನನ್ನ ಮಕ್ಳು ಅಂತ ಮಾತಾಡೋ ಜೊತೆಯಲ್ಲಿ ರ್ಯಾಡ್ಗಳು ಯಾಕೆ ಎತ್ಕೊಂಡು ಬಂದರು ಇವರು? ಅದನ್ನ ತಹಸೀಲ್ದಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ, ನೀವು ನಮ್ಮನ್ನು ಪರ್ಮಿಷನ್ ಕೇಳಿಲ್ಲ, ಪ್ರತಿಭಟನೆ ಮಾಡ್ಬೇಕಾದ್ರೆ ನಮ್ಮ ಆಫೀಸ್ ಮುಂದ್ಗಡೆ ಎದ್ದೇಳ್ರಪ್ಪ ಅಂತ ಹೇಳಿದ್ದಕ್ಕೆ ಅನ್ನಸರಿಯಾಗಿ ಅವರು ತಹಸೀಲ್ದಾರರು ಅಂಬೇಡ್ಕರ್ ಫೋಟೋ ಎತ್ತು ಬಿಸಾಕ್ಬಿಟ್ರು. ಹಂಗ್ ಮಾಡ್ದಂತ ಹೇಳ್ಬಿಟ್ಟು ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ದಲಿತ ಸಮುದಾಯವನ್ನ ಇವರು ಇವ್ರ ಪರ ಉಳಿಸ್ಕೊಳ್ಳಲಿಕ್ಕೆ ಈ ರೋಲ್ ಕಾಲ್ ನಾರಾಯಣಗೌಡ ಏನು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬ ನಾನೇನೇ ಹೇಳ್ತೀನಿ ಅಂದ್ರೆ, ಯಾಕೆ ನಡೆಸ್ತಾ ಇದ್ವಿ ಅಂದ್ರೆ, ಇಂಥ ರೋಲ್ ಕಾಲ್ ಮಾಡುವಂತ ಸಂಘಟನೆಗಳನ್ನ ನಾವು ಹಿಂಗೆ ಬಿಡ್ತಾ ಹೋದ್ರೆ ಇವ್ರು ಎಲ್ಲರ ಮೇಲೇನೆ ರೋಲ್ ಕಾಲ್ ಮಾಡ್ಕೊಂಡು ಯಾರು ದುಡ್ಡು ಕೊಟ್ರೆ ಅವ್ರ ಬ ಅವ್ರ ಬಗ್ಗೆ ಪ್ರತಿಭಟನೆ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದು. ಏನ್ ಮಾತಾಡಿದ ನಿಮ್ಮ ಮನುಷ್ಯ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ? ಏಳ್ಕೊಂಡಲ್ವರು ಮಾಡ್ತಾ ಇರ್ತಕ್ಕಂಥ ಯಾರು ಡಿ ಎಫ್ ಇದ್ದಾರಲ್ಲ ಏಳ್ಕೊಂಡ್ರು, ಅವ್ರು ಮಾಡ್ತಾ ಇರ್ತಕ್ಕಂಥ ಸರಿಯಾಗಿದೆ, ನಾವು ಇಡೀ ಈ ಅರಣ್ಯ ಭೂಮಿಯನ್ನು ಉಳಿಸ್ಕೋಬೇಕು, ಉಳಿಸಬೇಕು, ಕೆರೆಗಳನ್ನು ಉಳಿಸಬೇಕು ಅಂತಂದ್ರೆ ಬಡವರು ಮಾಡ್ಕೊಂಡಿರ್ತಕ್ಕಂಥ ಏನು ಎರಡೂವರೆ ಎಕರೆ ಮೂರು ಎಕರೆ ಏನಿದೆ ಸುಪ್ರೀಂ ಕೋರ್ಟಲ್ಲಿ ಆದೇಶ ಇದೆ, ಬಡವರು ಐದು ಎಕರೆ ಮಾಡ್ಕೊಂಡ್ರೆ ಅದು ಅರಣ್ಯ ಭೂಮಿ ಆದ್ರೂ ಬಿಟ್ಕೊಟ್ಬಿಡ್ಬೇಕಂತಿದೆ ಏನು ಸುಪ್ರೀಂ ಕೋರ್ಟಲ್ಲಿ. ಅದನ್ನ ಬದಿಗೊತ್ತಿ ಯಾರಿಗೆ ದುಡ್ಡು ಕೊಟ್ರೆ ಅಂದ್ರೆ ಹೇಳ್ಕೊಂಡು ಅವ್ರು ಕರೆಕ್ಟ್ ಮಾಡ್ತಾ ಇದ್ದಾನೆ, ಫಾರೆಸ್ಟ್ ಜಮೀನು ಇರಬೇಕು. ಫಾರೆಸ್ಟ್ ಜಮೀನು ಇರ್ಬೇಕಾದ್ರೆ ಯಾಕೆ ಕಾನೂನು ಮಾಡಿದ್ರು ಸುಪ್ರೀಂ ಕೋರ್ಟು? ಗೌರ್ಮೆಂಟೇ ಅವ್ರು ಇವರಿದ್ರು ನಮಗೆ ರೆವಿನ್ಯೂ ಮಿನಿಸ್ಟ್ರು ಕಾಗೋಡು ತಿಮ್ಮಪ್ಪ, ಕಾಗೋಡು ತಿಮ್ಮಪ್ಪ ಅವರೇ ಇದು ಮಾಡಿದ್ರು, ಏನು ಐದು ಐದು ಎಕರೆ ಅರಣ್ಯ ಭೂಮಿ ಇದ್ರೂನೇನೆ ರೈತರು ಬಿಟ್ಕೊಡ್ಬೇಕಂತೇಳಿ. ಆದರೆ ಎರಡು ಎರಡೂವರೆ ಎಕರೆ ಮೂರು ಎಕರೆ ಈ ಜ ಇವರು ಇದೇ ಹೇಳ್ಕೊಂಡು ಅವ್ರು ಬಂದಾಗ ಈಗ ಯಾಕೆ ರೈತರ ಪರವಾಗಿ ಬಂದು ರೈತರವರಲ್ಲ, ಎರಡು ಎಕರೆ ಮೂರು ಎಕರೆ ಇಟ್ಕೊಂಡು ದಲಿತರು ಆ ಹಿಂದುಳಿದ ವರ್ಗದವರು ರೈತರಲ್ವಾ, ಅವ್ರ ಬಗ್ಗೆ ಇದೊಂದು ಚಕಾರ ಇಲ್ಲ. ರಮೇಶ್ ಕುಮಾರ್ ಹಾಕೊಂಡ್ಬಿಟ್ಟಿದ್ದಾನೆ, ರಮೇಶ್ ಕುಮಾರ್ ಹಾಕೊಂಡಿದ್ದಾನೆ, ಅದನ್ನ ತೆಗಿರಿ ತೆಗಿರಿ. ರೇ ಸ್ವಾಮಿ ನಾರಾಯಣಗೌಡ್ರೆ, ರಮೇಶ್ ಕುಮಾರ್ ಅವ್ರು ಹಾಕೊಂಡಿದ್ರೆ ಕಾನೂನಿಗಿಂತ ದೊಡ್ಡವರಲ್ಲ ರಮೇಶ್ ಕುಮಾರ್. ಏನು ಕಾನೂನಲ್ಲಿ ಅಡಕವಾಗಿದ್ದರೆ ಅಧಿಕಾರಿಗಳಿದ್ದಾರೆ ರೀ ಮಹಾನ್ ಭಾವ, ಅಧಿಕಾರಿಗಳಿದ್ದಾರೆ, ಹೋಗ್ತಾರೆ, ಮಾಡ್ತಾರೆ. ಈ ಇದ್ರ ಮೊದಲೇ ಎರಡು ಸಲ ಜಾಯಿಂಟ್ ಸರ್ವೆ ಸರ್ವೆ ಆಗಿದೆ ಅಂತೇಳಿ ಅವರು ಇದು ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ರ್ಯಾಡ್ಗಳಿಟ್ಕೊಂಡು ಪ್ರತಿಭಟನೆ ಮಾಡೋ ರೀತಿ ಇದೇನಾ? ರ್ಯಾಡ್ಗಳಿಟ್ಕೊಂಡು ಧಿಕ್ಕಾರಗಳು ಹಾಕೊಂಡು ಮಾಡೋ ರೀತಿ ರೀ. ಎಷ್ಟು ನಿಮಗೆ ಗುತ್ತಿಗೆ ತಗೊಂಡಿದ್ದೀರಿ ನೀವು ಇವತ್ತು ಪ್ರತಿಭಟನೆ ಮಾಡೋಕ್ಕೆ ಮಹಾನುಭಾವ? ಹಂಗಾಗಿ ಇದನ್ನ ಅವರು ಪ್ರಚೋದನೆ ಮಾಡಿ ಅವ್ರಿಗೆ ಗುತ್ತಿಗೆಯನ್ನ ಕೊಟ್ಟು ಕಳಿಸಿರ್ತಕ್ಕಂಥ ಯಾರೇ ಆಗಿರಲಿ, ಅದು ಯಾವ ಇದೇ ಆಗಿರಲಿ, ಯಾರೇ ಯಾವ ಕಾಣದ ಕೈಗಳಾಗಿರಲಿ, ಅದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ದಲಿತ ರಮೇಶ್ನ ಅವಾಚ್ಯ ಶಬ್ದಗಳಿಂದ ಬೈದಿರ್ತಕ್ಕಂಥದ್ದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಜೊತೆಗೆ ಅದ ಅದ್ರ ಬಗ್ಗೆ ಎಫ್ I R ಆಗಿ ಅವರು ದಸ್ತಗಿರಿ ಮಾಡಿ ಅವ್ರನ್ನ ಮಾ ಇದು ಮಾಡಿಲ್ಲ ಅಂದ್ರೆ, ಜಾತಿವಾದಿ ನಿಂದನೆಯಲ್ಲಿ ಕೇಸ್ ಬುಕ್ ಮಾಡಿ ಅವರ ಗಡಿಪಾರು ಮಾಡಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನು ನಾವು ದಲಿತ ಸಂಘಟನೆಗಳು ಮತ್ತು ರೈತ ಸಂಘಟನೆ ಎಲ್ಲ ತರದವನ್ನು ಮಾಡ್ತೀವಿ ಅಂತ ಹೇಳ್ತಾ, ಅದೇ ನಾರಾಯಣಗೌಡ ಇನ್ನೊಂದು ಬಣ ಹಸಿರು ಸೇನೆ ಇದೆ, ಯಾರು ನಮ್ಮ ಕೋಡಲಿ ಚಂದ್ರಶೇಖರ್ ಅವರ ಬಣ ಈ ಬಣ ಇನ್ನು ಅದನ್ನ ಖಂಡನೆ ಮಾಡಿ ಅಂದರೆ ಈ ರೋಲ್ ಕಾಲ್ ನಾರಾಯಣಗೌಡ ಆಗಿದ್ದಾನೆ. ಹಂಗಾಗಿ ಇಂಥದನ್ನ ನಾವು ಈ ತಾಲೂಕಲ್ಲಿ ಎಂದಿಗೂ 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 ನಡೆಯಕ್ಕೆ ಬಿಡೋದಿಲ್ಲ ಅಂತೇಳಿ ನಾನು ಇವತ್ತು ಆ ಇದು ಪೊಲೀಸ್ ಇಲಾಖೆ ಕೂಡ ಯಾರು ಎಸ್ ಪಿ ಸಾಹೇಬ್, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಹೇಳ್ಬಿಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿದ್ವಿ. ಅದೇನಾದ್ರೂ ಅವ್ರ ಮೇಲೆ ಎಫ್ I R ಮಾಡಿ ಅವ್ರನ್ನ ನಾನು ಎಫ್ I R ಮಾಡಿ ಅವ್ರೇನು ದಸ್ತಗಿರಿ ಮಾಡಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಏನು ಹಸಿರು ಸೇನೆ ಸಂಘಟನೆ ಎಲ್ಲ ಸೇರಿ ನಾವು ಹೋರಾಟವನ್ನು ಮುಂದುವರಿಸುತ್ತೆ ಅಂತ ಹೇಳ್ತಾ, ಇವತ್ತು ಮಾಡಿರ್ತಕ್ಕಂಥ ಒಂದು ಪ್ರತಿಭಟನೆ ನಾರಾಯಣಗೌಡ ಏನು ಮಾಡಿದ್ದಾನೆ ಅದಕ್ಕೆ ಒಂದು ಧಿಕ್ಕಾರ ಅಂತ ಹೇಳ್ತಾ ನಾನು ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.